ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡಬೆಳವಂಗಲ ಹೋಬಳಿಯ ಹಾದ್ರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ಹೆಜ್ಜಾಜಿ ಗ್ರಾಮದಲ್ಲಿ ಗ್ರಾಮೀಣ ಕುಡಿಯುವ ಹಾಗೂ ನೈರ್ಮಲ್ಯ ಇಲಾಖೆಯಿಂದ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಹಲವು ತಿಂಗಳು ಕಳೆದರೂ ರಿಪೇರಿಯಾಗದೆ ನಿರುಪಯುಕ್ತವಾಗಿದೆ. ಇದು ಆರಂಭಗೊಂಡು ಕೆಲವು ತಿಂಗಳು ಕಳೆದ ನಂತರ ಕೆಟ್ಟು ನಿಂತಿದೆ. ಇದಾಗಿ ಹಲವು ತಿಂಗಳು ಕಳೆದರೂ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ದುರಸ್ತಿ ಕಂಡಿಲ್ಲ. ಇದರಿಂದ ಸ್ಥಳೀಯರಿಗೆ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ. ಈ ಗ್ರಾಮವು 1000ಕ್ಕೂ ಅಧಿಕ ಜನಸಂಖ್ಯೆ ಹೊಂದಿದೆ. ದುರಸ್ತಿ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮಸ್ಥರು ಶುದ್ಧ ಕುಡಿಯುವ ನೀರಿಗಾಗಿ ಈ ಘಟಕವನ್ನೇ ಆಶ್ರಯಿಸಿದ್ದಾರೆ. ಆದರೆ ಘಟಕ ಬಂದ್ ಆಗಿರುವುದರಿಂದ ದೂರದ ದೊಡ್ಡ ಬೆಳವಂಗಲ ಹಾಗೂ ಸುತ್ತಮುತ್ತಲಿನಿಂದ ನೀರಿನ ಘಟಕದಿಂದ ಶುದ್ಧ ನೀರು ತಂದು ಕುಡಿಯುತ್ತಿದ್ದಾರೆ. ಘಟಕದ ದುರಸ್ತಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಬೇಕು ಎಂಬುದು ಸ್ಥಳೀಯರ ಆಗ್ರಹವಾಗಿದೆ. ಗ್ರಾಮ ಪಂಚಾಯಿತಿ ಸಮರ್ಪಕವಾಗಿ ನಿರ್ವಹಣೆ ಮಾಡದ ಕಾರಣ ನೀರಿನ ಘಟಕದಿಂದ ಒಂದು ಹನಿ ಕುಡಿಯುವ ನೀರು ಸಹ ಪೂರೈಕೆಯಾಗುತ್ತಿಲ್ಲ. ತಕ್ಷಣ ರಿಪೇರಿ ಮಾಡಿಸಿ ಜನರಿಗೆ ನೀರಿನ ಪೂರೈಕೆ ಮಾಡುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಊರಿನ ಗ್ರಾಮಸ್ಥರಾದ ಸುಧೀರ್ ರವರು ಒತ್ತಾಯಿಸಿದರು. ಈ ಕುರಿತು ಒಂದು ವರ್ಷದ ಹಿಂದೆಯೇ ಶಾಸಕರಾದ ಧೀರಜ್ ಮುನಿರಾಜ್ ಅವರ ಗಮನಕ್ಕೆ ತರಲಾಗಿತ್ತು. ಆದರೂ ಏನೂ ಪ್ರಯೋಜನವಾಗಿಲ್ಲ. ನೀರಿನ ಘಟಕದ ಸುತ್ತಮುತ್ತ ಗಿಡಗಂಟಿಗಳು ಬೆಳೆದುಕೊಂಡು ಹುಳ ಹುಪ್ಪಟೆ ಸೇರಿಕೊಂಡಿದೆ. ನೀರು ಸರಬರಾಜು ಮಾಡುವ ಯಂತ್ರೋಪಕರಣಗಳು ತುಕ್ಕು ಹಿಡಿಯುತ್ತಿವೆ. ನಾವಂತೂ ಕುಡಿಯುವ ನೀರಿಗಾಗಿ ಹಾಹಾಕರಿಸುತ್ತಿದ್ದೇವೆ. ದಯವಿಟ್ಟು ಆದಷ್ಟು ಬೇಗ ಸಂಬಂಧಪಟ್ಟವರು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ದುರಸ್ತಿ ಮಾಡಿ ಜನಬಳಕೆಗೆ ಅನುವು ಮಾಡಿಕೊಡಬೇಕಾಗಿದೆ ಎಂದು ಒತ್ತಾಯಿಸಿದರು.
ಯಾವ ಊರು ನಿಮ್ದು? ನೀ ಬಂದಿದ್ದೆ? ಹಂಗೆಲ್ಲ ಮಾಡಬಾರ್ದು. ಬರಲಿ.
ಎಷ್ಟಂತ?
ಸರಿ, ನಾನು ಒಂದು ಅರ್ಧ ಗಂಟೆ ಇರೋ, ನಾನು ಇಲ್ಲೇನೋ ಬಿಸಿ ಇದ್ದೀನಿ, ಯಾರೋ ಇಲ್ಲಿ ಪ್ರೆಸ್ಸರ್ ಕರ್ತಿದ್ದೀನಿ.
ಪ್ರಶ್ನೆ ಕೇಳಬೇಕಾ?
ಹೇಳಿ ಸರ್.
ಸರ್, ನಾವು ಒಂದೂವರೆ ವರ್ಷದಿಂದ ನಾವು ಫಿಲ್ಟರ್ ಸರ್ ಮಾಡಿಸಿ ಅಂತ ಹೇಳ್ತೀನಿ. ಅದು ಅಧ್ಯಕ್ಷರಿಗೆ ಹೇಳಿದ್ವಿ, PDOರಿಗೆ ಹೇಳಿದ್ವಿ, ಯಾರೂ ಇದು ಮಾಡಿಲ್ಲ. ಅಧ್ಯಕ್ಷನ ಕೇಳಿದ್ರೆ MLAರಿಗೆ ಹೇಳಿದ್ವಿ, ಫುಲ್ಲು ಸೆಟ್ಸ್ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಆದರೂ ನಮಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿದೆ. ಕುಡಿಯೋ ನೀರಿದ್ದು ಫಿಲ್ಟ್ರದ್ದು ಒಂದು ಕೆಳಗಡೆ ಮಾಡಿದರೆ ಅದು ಸಾಕಾಗೋದಿಲ್ಲ.
ಸಾಲದ ಬರ್ತದೆ.
ಆ ದೇಶದಿಂದ ಮನವಿ ಮಾಡ್ತಿದ್ದೀವಿ, ಬೇಗ ರೆಡಿ ಮಾಡಿರಿ ಅಂತ ಹೇಳ್ತಿದ್ದೀವಿ.
ಇಲ್ಲಿ ಒಂದು ಅಧ್ವಾನ ಆಗಿದೆ. ಇದನ್ನ ಬಿಟ್ಟು ಬೇರೆ ಎಷ್ಟು ಕಿಲೋಮೀಟ್ರ್ ನೀರಿಗಾಗಿ ಹೋಗ್ಬೇಕಾಗಿದೆ?
ಅಧ್ವಾನ ಆಗಿದೆ.
ಅರ್ಧ ಕಿಲೋಮೀಟ್ರು.
ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು.
ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು.
ಊರು ಪಕ್ಕದಾಗೇನೆ, ಹಾಲಿನ
ಊರ್ ಮಗ್ಳಿಗೆನೆ.
ಹಾಲಿನ ಡೈರಿ ಹತ್ರ.
ಡೈರಿ ಪಕ್ಕದಾಗೆ ಮಾಡ್ಯಾವ್ರೆ.
ಹ್ಞೂ.
ಆದರೂ ಸಾಲ ಬರ್ತದೆ.
ಸಾಲದ ಬರ್ತದೆ.
ಒಂದೊಂದ್ಸಲಿ ಕರೆಂಟ್ ಪರೆಂಟ್ ಹೋದಾಗ ಇದಾಗೋದು, ಕೆಟ್ಟೋದು, ಅದು ಕೆಟ್ಟೋಯ್ತು ಅಂದರೆ ನಮಗೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹಾಕ್ಸ್ಕೋಬೇಕಾಗ್ತದೆ.
ಇಲ್ಲ, ಆದಿಪುರಕ್ಕೆ ಹೋಗ್ಬೇಕು ಅಂದ್ರೆ ಬದಾಸಳಿಗೆ ಹೋಗ್ಬೇಕು ಅಂದ್ರೆ
ಹಾಂ
2,500 ಜನ ಇದೀವಿ ಇಲ್ಲಿ.
ಅಗ್ರಹಾರಕ್ಕೆ ಹೋಗ್ಬೇಕು.
ಹಾಂ
ಎಷ್ಟು ಜನ ಇಲ್ಲಿ ಕುಟುಂಬಗಳು ವಾಸ ಮಾಡ್ತಿದೆ?
ಇದೆ. ಈಗ ಬೇರೆ ಔಟರ್ಸೇ ಒಂದು 300-400 ಜನ ಔಟರ್ಸ್ ಬಂದಿದ್ದಾರೆ ಒಂದು 4 ತಿಂಗಳ ಮಟ್ಟಿಗೆ ಆದರು.
ಟೋಟಲ್ ಎಷ್ಟು ಜನ ಕುಟುಂಬಗಳು ಇಲ್ಲಿ ವಾಸ ಮಾಡ್ತಿದೆ?
ಹೋಟ್ಲಿಗೆ ಇಲ್ಲಿದ್ದರೆ ಒಂದು 1400, 1800 ವೋಟರ್ಸ್ ಇದೆ.
1800 ವೋಟರ್ಸ್ ಇದೆ, 1800 ವೋಟರ್ಸು.
ಹ್ಞೂ.
ಅದು ಮನೆಗಳು ಆಗ್ಬಿಡ್ರಿ, ಬೇಜಾನವೇ,
ಔಟ್ ಆಫ್ ಲೇಬರ್ಸ್ಗಳೇ ಜಾಸ್ತಿ ಜನ ಇದ್ದಾರೆ.
ಲೇಬರ್ಸ್ ಜಾಸ್ತಿ ಇದ್ದಾರೆ.
ಈಗ ಕೊನೆಯದಾಗಿ ಏನು ನಿಮ್ಮ ಆಗ್ರಹ ಏನು?
ಬೇಗ ರೆಡಿ.
ಬೇಗ ರೆಡಿ ಮಾಡೋದೇ ನಮ್ಮ ಆಗ್ರಹ ಆಸೆ.
ಹ್ಞೂ.
ದಯವಿಟ್ಟು ಅದನ್ನು ಇದು ಮಾಡಿರಿ.
ತಮ್ಮ ಹೆಸರು ಸರ್?
ಮೂರ್ತಿ ಅಂತೇಳಿ.